ನಮಸ್ಕಾರ ಕರ್ನಾಟಕ. ಇವತ್ತು ಸಾಟರ್ಡೆ, ನಮ್ಮ ಕಿಚ್ಚ ಸುದೀಪ್ ಸರ್ ಬರ್ತಾರೆ. ಯಾರಿಗೆಲ್ಲ ಕ್ಲಾಸ್ ತಗೊಳ್ತಾರೆ, ಯಾರು ನಿದ್ದೆ ಮಾಡ್ತಿರೋರ್ನ ಎಚ್ಚರಿಸ್ತಾರೆ, ಯಾರು ಕಾಂಟ್ರವರ್ಸಿ ಮಾಡೋರ್ ಬಾಯಿಗೆ ಬೀಗ ಹಾಕ್ತಾರೆ, ಹಾಗೆ ಬೀಗನ ಎತ್ಕೊಂಡಿರೋ ನರಕವಾಸಿಗಳಿಗೆ ಏನಂತ ಆನ್ಸರ್ ಮಾಡ್ತಾರೆ, ಯಾರನ್ನ ಮನೆ ಕಳಿಸ್ತಾರೆ, ಹಾಗೆ ಯಾರಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ. ಇದೆಲ್ಲ ನೋಡೋದಕ್ಕೆ ನಿಮಗೆಲ್ಲ ಎಷ್ಟು ಕುತೂಹಲ ಇದೆಯೋ ನನಗೂ ಅಷ್ಟೇ ಕುತೂಹಲ ಇದೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ರೂಪನ ಜೊತೆ ಬಿಗ್ ಬಾಸ್ನ ಕತೆಗೆ ಸ್ವಾಗತ ಸುಸ್ವಾಗತ. ನಾಮಿನೇಷನ್ ಬಗ್ಗೆ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ದೆ. ಆ ನಾಮಿನೇಷನಲ್ಲಿ ನಾಮಿನೇಟ್ ಆಗಿದ್ದಂತಹ ಕಂಟೆಸ್ಟೆಂಟ್ಗಳಿಗೆ ಪಾರಾಗೋದಕ್ಕೆ, ನಾಮಿನೇಷನಿಂದ ಪಾರಾಗೋದಕ್ಕೆ ನಮ್ಮ ಬಿಗ್ ಬಾಸ್ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ರು. ಆ ಚಾನ್ಸಲ್ಲಿ ನಮ್ಮ ಮಂಜಣ್ಣ ಗೆದ್ಬಿಟ್ರು. ಸೊ ಮಂಜಣ್ಣ ಈ ಸರಿ ನಾಮಿನೇಷನಿಂದ ಪಾರಾದ್ರು. ಸೊ ಹಾಗಿರುವಾಗ ಇದ್ರ ಮಧ್ಯೆ ಎಲ್ಲರಿಗೂ ಸ್ವಲ್ಪ ಗುಸು ಗುಸು ಹೊಟ್ಟೆ ಉರಿ ಎಲ್ಲ ಇದ್ದಿದ್ದೆ. ಅದು ಪ್ರತಿ ಬಿಗ್ ಬಾಸ್ ಸೀಸನಲ್ಲೂ ನಾವು ನೋಡ್ತಾನೆ ಇರ್ತೀವಿ. ಆದರೂ ಕಂಗ್ರ್ಯಾಚುಲೇಷನ್ ಮಂಜಣ್ಣ ಅಂತ ಹೇಳ್ತಾ ನಾಮಿನೇಷನ್ ಆಗಿರುವಂತಹ ಕಂಟೆಸ್ಟೆಂಟ್ಗಳಿಗೆ ಆಲ್ the very best. ಅಂದ ಹಾಗೆ ಈ ನಾಮಿನೇಷನ್ ಮುಗೀತು, ಅದರಲ್ಲಿ ಮಂಜಣ್ಣ ಗೆದ್ದಾಯಿತು. ಮತ್ತೆ ಏನರ ಬಗ್ಗೆ ನೆಕ್ಸ್ಟ್ ನಾವು ಬರೋದು? ಇದರ ಎಲ್ಲದರ ನಡುವೆ ನಮ್ಮ ಲಾಯರ್ ಜಗದೀಶ್ ಅಣ್ಣಂದು ಯಾಕೋ ಭಾರಿ ಆಗೋಯ್ತ್ರಿ. ಬಿಗ್ ಬಾಸ್ ನಿಮ್ಮನ್ನ ಡೆಸ್ಟ್ರಾಯ್ ಮಾಡಿಬಿಡ್ತೀನಿ, Bigg Boss I will expose you, Bigg Boss ಈಗಲೇ ಇಲ್ಲೇ ಹೆಲಿಕಾಪ್ಟರ್ನ ತರಿಸ್ತೀನಿ, 2 ಕೋಟಿ ಕೊಟ್ಟು ಬರ್ತೀನಿ, ಬರೋಕ್ಕಾಗಲ್ವಾ, ಆಗ ಬಿಗ್ ಬಾಸ್ ಕೊನೆ ತನಕ ಹಿಡ್ಕೊಳ್ಳಲ್ವಾ ಅಂತ ಈ ಥರ ಎಲ್ಲ ಒಂದು ಸ್ಕ್ರೀನ್ ಮುಂದೆ ಹೇಳಿದಾಗ ನಿಮ್ಮ ಮನ್ಸಿಗೆ ಹೇಗೆ ಅನಿಸುತ್ತೆ? ಸೊ ಇದು ಏನು ಅಷ್ಟೆಲ್ಲ ಮಾತಾಡಿ ಮತ್ತೆ ಬೆಳಗ್ಗೆ ಎದ್ದೇಳ್ತಾರೆ, sorry Bigg Boss, sorry director, sorry contestant, ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಎಲ್ಲ ಮಾತಾಡ್ತಾರೆ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ತಾರೆ. ಮತ್ತೆ ಆಮೇಲೆ ಬಿಗ್ ಬಾಸ್ ಕನ್ಸೆಷನ್ ರೂಮ್ಗೆ ಕರೆದ ತಕ್ಷಣ ಇಲ್ಲ ನಾನು ಹೋಗೋದಿಲ್ಲ ಹೇಗೆ ನಾವು ಅಂದ್ಬಿಟ್ಟು ಹೋಗಿ ಕ್ಯಾಮ್ರಾ ಮುಂದೆ ಸೈಡಲ್ಲಿ ಕಣ್ಣು ಹೊಡಿತಾರೆ. ಸೊ ಇದೆಲ್ಲ ನೋಡಿದಾಗ ಕಟ್ಟ ಕಡೆಯದಾಗಿ ಕಾಡುವಂತಹ ಪ್ರಶ್ನೆ, ಹೀಗೂ ಉಂಟೆ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ ಎಲ್ಲರಿಗೂ ಅನ್ಸೋದು ಸಹಜ. ಇನ್ನು ಈ ವಾರದ ಟಾಸ್ಕ್ ವಿಷಯ ಅಂತ ಬಂದರೆ, ಬಾಲಾಟ ಆಡಿ ನಮ್ಮ ವಿಕ್ರಮು ಸಂತೋಷ್ ಸರ್ ಡಾಕ್ಟರ್ ಹತ್ರ ಹೋಗಿ ಬರ್ತಾರೆ. ಅದನ್ನು ನೋಡಿ ನಮ್ಮ ಲಾಯರ್ ಸರ್ಗೆ ಡೌಟ್ ಹೊಡೆಯುತ್ತೆ, ಏನೋ ಡ್ರಾಮಾ ಮಾಡ್ತಿದ್ದಾರೆ ಅಂತ. ಹಾಗೆಲ್ಲ ಮಾತಾಡಿ ಮತ್ತೆ ಹೋಗ್ಬಿಟ್ಟು ಆಲ್ ಓಕೆನಾ ವಿಕ್ರಮ್ ಅಂತ ಕೇಳ್ತಾರೆ. ಸೊ ಇದೆಲ್ಲ ಬಿಗ್ ಬಾಸ್ ಅಲ್ಲಿ ಕಾಮನ್ನು. ಇದು ಈ ಸೀಸನ್ ಅಲ್ಲ, ಹಳೆ ಸೀಸನ್ ಇಂದ ನೋಡ್ಕೊಂಡ್ ಬರ್ತೀವಿ. ಇಲ್ಲಿ ಕಿತ್ತಾಡ್ತಾರೆ, ಮತ್ತೆ ನಾಳೆ ಬೆಳಗ್ಗೆ ಒಬ್ರಿಗೊಬ್ರು ತುತ್ತು ತಿನ್ನಿಸ್ಕೊಂತಿರ್ತಾರೆ. ಇದೆಲ್ಲ ಸ್ಕ್ರಿಪ್ಟೆಡ್ಡು ಅಂತ ನಮಗೂ ಕೂಡ ಎಲ್ಲೋ ಒಂದ್ ಕಡೆ ಬರೋದಂತೂ ಸಹಜ. ಓಕೆ, ಅದನ್ನ ಬಿಟ್ಟಾಕಿ ಹೋಗ್ಲಿ, ಹೆಂಗೋ ಆಟನೂ ಆಡಿದ್ದಾಯ್ತು. ಮತ್ತೆ ಸ್ವರ್ಗ ನಿವಾಸಿಗಳು ತಮ್ಮ ಸ್ವರ್ಗವನ್ನ ಉಳಿಸ್ಕೊಂಡಿದ್ದಾರೆ, ನರಕ ನಿವಾಸಿಗಳು ಮತ್ತೆ ನರಕದಲ್ಲೇ ಉಳಿಯುವಂತ ಆಗಿದೆ. ಇನ್ನು ಒಂದು ವೀಕ್ ಅದು ಮುಂದುವರಿಬೋದು, ಅಥವಾ ಕಿಚ್ಚ ಸುದೀಪ್ ಸರ್ ಬಂದು ಏನಾದರೂ ಸ್ವಲ್ಪ ಬದಲಾವಣೆ ಕೂಡ ಮಾಡಬಹುದು. ಅದನ್ನು ಕೂಡ ಕಾದು ನೋಡೋಣ. ಕೋಪದಲ್ಲಿ ಇಂಗು ತಿಂದ ಮಂಗನಂಗೆ ಆಡುವಂತಹದ್ದು ಮನುಷ್ಯನ ಸಹಜವಾದ ಗುಣ ಅನ್ನೋದು ಕೂಡ ಇಲ್ಲಿ ಮತ್ತೆ ನಿರೂಪಿಸ್ಬಿಟ್ಟಿದ್ದಾರೆ ನಮ್ಮ ಲಾಯರ್ ಜಗದೀಶ್ ಸರ್. ಜಗದೀಶ್ ಸರ್, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ, ನಿಮ್ಮ ಒಂದು ಹೊರಗಡೆ ಇರುವಂತಹ ಚಾರ್ಮ್ಗೆ, ನಿಮಗೆ ಇರುವಂತಹ ಒಂದು ರೆಸ್ಪೆಕ್ಟ್ಫುಲ್, ಅಂದರೆ ಕರಪ್ಷನ್ ಅಂತ ಹೇಳಿದರೆ ಮಾತಾಡುವಂತಹ ಮನುಷ್ಯ ಈಗ ಒಳಗಡೆ 2 ಕೋಟಿ ಕೊಟ್ಟರೆ ನನ್ನನ್ನು ಕೊನೆವರೆಗೂ ಇಟ್ಕೊತಾರೆ ಅನ್ನೋದು, ಇದು ಒಂಥರ ಕರಪ್ಷನ್ ಅಂತ ನಿಮ್ಗೆ ಯಾಕೆ ಅನಿಸ್ಲಿಲ್ಲ? ಸೊ ಅಂದರೆ ಕರಪ್ಷನ್ಗೆ ನೀವು ಕೈ ಜೋಡಿಸ್ತಿದ್ದೀರಾ, ಕ್ಯಾಮ್ರಾ ಮುಂದೆ ಮಾತ್ರ ನೀವು ಕರಪ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀರಾ. ಸೊ ಇದಕ್ಕೆಲ್ಲ ನಮ್ಮ ಕಿಚ್ಚ ಸುದೀಪ್ ಸರ್ ಏನಂತ ಆನ್ಸರ್ ಮಾಡ್ತಾರೆ? ನಿಜ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನೀವು ಕೂಡ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅದನ್ನು ಇವತ್ತು ನಾವು ಕಾದು ನೋಡೋಣ. ಮತ್ತೆ ನಾನು ಇನ್ನೂ ಒಳ್ಳೆ ವಿಡಿಯೋನ ಸುದೀಪ್ ಸರ್ ಬಂದೋದ್ಮೇಲೆ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಸ್ವಲ್ಪ ಮುಂದುವರೆದ್ರೆ ಕ್ಯಾಪ್ಟನ್. ಸೊ ಎಲ್ಲ ಬಿಗ್ ಬಾಸ್ ಸೀಸನಲ್ಲೂ ಕ್ಯಾಪ್ಟನ್ಶಿಪ್ ಅನ್ನೋದು ಒಂದು ಎಲ್ಲರಿಗೂ ಒಂದು ಆಸೆ ಇರುವಂಥ, ಒಂದು ಸರಿ ಕ್ಯಾಪ್ಟನ್ ಆಗಲೇಬೇಕು ನಾನು ಅನ್ನೋದು ಒಂದಿರುತ್ತೆ. ಒಂದು ಇಮ್ಯುನಿಟಿ ಬರುತ್ತೆ ಒಂದು, ಮತ್ತು ಎಲ್ಲ ಆಡಳಿತ ತಮ್ಮ ಕೈಲಿರುತ್ತೆ, ಮತ್ತು ತಮ್ಮ ಕ್ಯಾಪ್ಟನ್ಶಿಪ್ ಏನು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಚಾನ್ಸ್ ಸಿಗುತ್ತೆ. ಇನ್ನು ಕ್ಯಾಪ್ಟನ್ಶಿಪ್ ಟಾಸ್ಕ್ ವಿಷಯ ಅಂತ ಬಂದರೆ, ಒಂದು ದೊಡ್ಡ ಮಟ್ಟದ ಚರ್ಚೆ ನಂತರ ಕ್ಯಾಪ್ಟನ್ಶಿಪ್ಗೆ ಯಾರೆಲ್ಲ ನಿಲ್ಲಬೇಕು ಅನ್ನೋದು ಚರ್ಚೆ ಆಯಿತು. ಅದರಲ್ಲಿ ಎಲ್ಲರೂ ಸೇರ್ಕೊಂಡು ಜಗದೀಶ್ ಸರ್ನ ಹೊರಗೆ ಹಾಕ್ಬಿಟ್ರು. ಹೊರಗೆ ಹಾಕಿದ್ರು ಅನ್ನೋದಕ್ಕಿಂತ ಮುಂಚೆನೆ ಜಗದೀಶ್ ಸರೇ ಎದ್ದು, ಹೆಂಗಿದ್ರು ಇವರೆಲ್ಲ ನನ್ನ ಒಪ್ಕೊಳ್ಳಲ್ಲ, ನನ್ನ ಮಾಡಲ್ಲ ಅಂತ ನಿರ್ಧಾರಕ್ಕೆ ಬಂದ್ಬಿಟ್ಟು ಅವರೇ ಜಾಗ ಖಾಲಿ ಮಾಡಿಬಿಟ್ರು. ಅದ್ರಲ್ಲಿ ನಿಜವಾಗ್ಲೂ ಅವ್ರದ್ದು ತಪ್ಪಿದೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಾದ್ರು ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಈ ಕ್ಯಾಪ್ಟನ್ಶಿಪ್ ಟಾಸ್ಕ್ ಅಂತ ಬಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲ ನರಕವಾಸಿಗಳಿಗೂ ಒಂದು ಬಿಗ್ ಸಲ್ಯೂಟ್ ಹೊಡಿಲೇಬೇಕು. ನಾವಂತೂ ಕ್ಯಾಪ್ಟನ್ಸಿ ಆಗೋದಿಲ್ಲ, ನಾವು ಕ್ಯಾಪ್ಟನ್ ಆಗಲ್ಲ, ಏನಕ್ಕೆ ತಲೆ ಕೆಡ್ಸ್ಕೊಬೇಕು ಅಂತ ಯಾರು ಈಸಿಯಾಗಿ ಆಡಲಿಲ್ಲ. ಹೆಣ್ಮಕ್ಳಿಂದ ಹಿಡಿದು ಎಲ್ಲ ಜೆಂಟ್ಸ್ ಅಂಡ್ ಲೇಡೀಸು ಒಂದೇ ಈಕ್ವಲ್ ಆಗಿ ಎಲ್ಲರ ಅಷ್ಟೇ ಪ್ರಾಮಾಣಿಕವಾಗಿ ಆಡಿದ್ದಂತೂ ಅಲ್ಲಿ ಎದ್ದು ಕಾಣ್ತಾನೆ ಇತ್ತು. ತುಂಬ ಟಫ್ ಇತ್ತು. ಅದರಲ್ಲೂ ಮೋಕ್ಷಿತ, ಅನುಷಾ, ಚೈತ್ರ ಎಲ್ಲರೂ ಕೂಡ, ಬರೇ ಹುಡುಗಿರಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ತಮ್ಮ ಎಫರ್ಟ್ನ ತುಂಬ ಪ್ರಾಮಾಣಿಕವಾಗಿ ಹಾಕಿದ್ರು. ಅದರಲ್ಲಿ ರಂಜಿತ್ ಅವರು ಕೂಡ ಪ್ರಾಮಾಣಿಕವಾಗಿ ಗೆದ್ದು ಹಂಸ ಅವರಿಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಹಂಸ, ಕಂಗ್ರ್ಯಾಚುಲೇಷನ್ ಕ್ಯಾಪ್ಟನ್ ಆಗಿದ್ದಕ್ಕೆ. First ladies, so first week ladies captain ಆಗಿರೋದು ನನಗೂ ಕೂಡ ಖುಷಿಯಾಗಿದೆ. ಆಲ್ the best. ಈ ವೀಕ್ನ ತುಂಬ ಸ್ಟ್ರಾಂಗ್ ಆಗಿ ನೀವು ಅದನ್ನು ಸರ್ವೈವ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಕರ್ನಾಟಕದ ಪರವಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇವತ್ತು ಈಗ ಸದ್ಯಕ್ಕೆ ನನ್ನ ಈ ರೂಪಾ ಜೊತೆ ಬಿಗ್ ಬಾಸ್ನ ಮಾತುಕತೆನ ಮುಗ್ಸಕ್ಕಿಂತ ಮುಂಚೆ ಕಿಚ್ಚ ಸುದೀಪ್ ಸರ್ ಬಂದು ಏನೆಲ್ಲ ಹೇಳ್ತಾರೆ ಅನ್ನೋದು ನಾನು ಕೂಡ ಅಷ್ಟೇ ಕಾತರಳಾಗಿದ್ದೀನಿ, ನೀವು ಕೂಡ ಅಷ್ಟೇ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಕೆಚ್ಚೆದೆಯ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಂದು ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಕನ್ನಡತಿನ ಹೀಗೆ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.